ಈ ನಟ ರಿಷಬ್ ಅವರು ಇದೀಗ ವಿಧಿವಶರಾಗಿದ್ದಾರೆ, ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು ನಿಜಕ್ಕೂ ಕೂಡ ಮತ್ತೊಂದು ರೀತಿ ಆಘಾತಕಾರಿಯಾದ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳಲಾಗ್ತದೆ. ಹಾಗೆ ನಿಜಕ್ಕೂ ಏನಾಗಿದೆ ಇದ್ರ ಬಗ್ಗೆ ಸಂಪೂರ್ಣದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ನಟ ರಿಷಬ್ ಅವರು ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಟ ಅಂತಲೇ ಕೂಡ ಹೇಳ್ಬೋದು. ಅಷ್ಟೇ ಅಲ್ಲದೆ ಇವರು ಬಾಲಿವುಡ್ನಲ್ಲೂ ಕೂಡ ಹೆಸರು ಕೂಡ ಮಾಡಿದ್ರು ಅಂತ ಹೇಳ್ಬೋದು. ಕನ್ನಡದಲ್ಲಿ ಒಂದೇ ಒಂದು ಸಿನಿಮಾನು ಕೂಡ ಇವರು ಅಭಿನಯ ಮಾಡಿದಂತಹ ಅದ್ಭುತವಾದ ಕಲಾವಿದ ರಿಷಬ್ ಟಂಡನ್ ಅವರು ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಏಕೆಂದರೆ ಹೃದಯಘಾತಕ್ಕೆ ಒಳಗಾಗಿ ಸದ್ಯ ಈಗ ಕೊನೆ ಸೆಳೆದಿದ್ದಾರೆ. ಚಿತ್ರರಂಗದಲ್ಲಿ ಒಂದಲ್ಲ ಒಂದು ರೀತಿಯ ಸಾವು ನೋವುಗಳು, ಒಂದು ಕಡೆ ಆತ್ಮಹತ್ಯೆಗಳು, ಒಂದೊಂದು ಕಡೆ ಆಕ್ಸಿಡೆಂಟ್ಗಳು, ಮತ್ತೊಂದು ಕಡೆ ಹೃದಯಘಾತಕ್ಕೆ ಒಳಗಾಗಿ ಸಾವನ್ನಪ್ಪುತ್ತಿರುವವರು ಹೆಚ್ಚಾಗಿದೆ, ಮತ್ತೊಂದು ಕಡೆ ಕ್ಯಾನ್ಸರ್ನಿಂದ ಬಳಲುತ್ತಿರುವಂಥವ್ರು, ಹೀಗೆ ಸಾಕಷ್ಟು ರೀತಿಯಲ್ಲಿ ಹೋಗ್ತದೆ. ಇದೇ ಸಾಲಿನಲ್ಲಿ ರಿಷಬ್ ಟಂಡನ್ ಅವರು ಕೊನೆ ಸೆಳೆದಿದ್ದಾರೆ. ಇನ್ನು ಆಶಿಕ್ ಸಿನಿಮಾ ಮತ್ತು ಆಶಿಕ್ 2 ಅಲ್ಲಿ ಕೂಡ ಇವರು ನಾಯಕರಾಗಿ ಕಾಣಿಸಿಕೊಂಡಿದ್ದ ಅದ್ಭುತವಾದಂಥ ನಟ ಅಂತಲೂ ಕೂಡ ಹೇಳ್ಬೋದು. ಮತ್ತು ಇವರದಂಥ ಆಲ್ಬಮ್ ಸಾಂಗ್ಗಳನ್ನು ಕೂಡ ಇವರು ಮಾಡ್ತಿದ್ರು. ಇನ್ನು ಯೂಟ್ಯೂಬ್ನಲ್ಲೂ ಕೂಡ ಸಾಕಷ್ಟು ದೊಡ್ಡ ಮಟ್ಟಿಗೆ ಫಾಲೋವರ್ಸ್ಗಳು ಹೊಂದಿರುವಂಥ ರಿಷಬ್ ಟಂಡನ್ ಅವರು ಹೃದಯಘಾತಕ್ಕೆ ಒಳಗಾಗಿ ಸದ್ಯ ಮುಂಜಾನೆ 3:20ರ ಸುಮಾರಿನಲ್ಲಿ ಕೊನೆ.